ವಾಲಿಬಾಲ್ ಕ್ರೀಡೆ ಆಡುವಾಗ ಬಿದ್ದು ಎರಡು ಕೈ ಮುರಿತಕ್ಕೊಳಗಾದಂಥ ಬಾಲಕನಿಗೆ ಸಮಾಜದ ಆರ್ಟಿಒ ಮಲ್ಲಿಕಾರ್ಜುನ್ ಆರ್ಥಿಕ ಸಹಾಯ ಹಸ್ತವನ್ನು ನೀಡಿದರು. ಕೆಆರ್ಪೇಟೆ ತಾಲೂಕಿನ ಕೃಷ್ಣಪುರ ಗ್ರಾಮದ ಹನುಮಂತ ಮತ್ತು ಗೌರಿ ಎಂಬುವರ ಪುತ್ರರಾದ ಭದ್ರ ಎಂಬ ಬಾಲಕ ವಾಲಿಬಾಲ್ ಪಂದ್ಯ ಆಡುವ ವೇಳೆ ಆಕಸ್ಮಿಕವಾಗಿ ಕೆಳಗೆ ಬಿದ್ದು ಎರಡು ಕೈ ಮುರಿದ ಹಿನ್ನೆಲೆ ಸಮಾಜದ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ರವರು ಕೆಆರ್ಪೇಟೆ ಪಟ್ಟಣದ ಜಯನಗರದ ಬಡಾವಣೆಯಲ್ಲಿರುವಂತಹ ತಮ್ಮ ಕಚೇರಿಯಲ್ಲಿ ಗಾಯಾಳು ಅವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಶ್ರೀ ಮಲ್ಲಿಕಾರ್ಜುನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಆರ್ಥಿಕವಾಗಿ ಸಹಾಯ ನೀಡಿ ಮಾತನಾಡಿದರು. ಯುವಕರು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವ ಉತ್ಸಾಹದಲ್ಲಿ ತಮ್ಮ ಜೀವಕ್ಕೆ ಅಪಾಯವನ್ನು ತಂದುಕೊಳ್ಳಬೇಡಿ. ಕುಟುಂಬಕ್ಕೆ ಆಧಾರವಾಗಿರಬೇಕಿದ್ದ ನೀವುಗಳೇ ನಿಮ್ಮ ಅಜಾಗರೂಕತೆಯಿಂದ ಹಾಗೂ ಕೆಲ ಅನಾಹುತಗಳಿಂದ ನಿಮ್ಮ ಭವಿಷ್ಯವನ್ನೇ ಹಾಳಾಗುತ್ತದೆ. ಅದರಿಂದ ಪ್ರತಿಯೊಬ್ಬ ಕ್ರೀಡಾ ಆಸಕ್ತರು ಜಾಗೃತಿಯಿಂದ ಕ್ರೀಡೆಯಲ್ಲಿ ಭಾಗವಹಿಸಿ ಮತ್ತು ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಿ ಕ್ರೀಡಾ ಮನೋಭಾವನೆಯನ್ನು ಮೈಗೂಡಿಸಿಕೊಳ್ಳಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ನಿವೃತ್ತ ಚಾಲಕ ಪುಟ್ಟಸ್ವಾಮಿ, ಕೃಷ್ಣಾಪುರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಗಿರೀಶ್, ಮುಖಂಡ ಬಂಡಿಹೊಳೆ ನಾಗೇಶ್, ಆರ್ಟಿಒ ಮಲ್ಲಿಕಾರ್ಜುನ್, ಆಪ್ತ ಸಹಾಯಕ ಗಂಜಿಗೆರೆ ಮಹೇಶ್ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು.